ಹರೇ ಶ್ರೀನಿವಾಸ. ಶ್ರೀ ಸತ್ಯಬೋಧ ಗುರುರಾಜೋ ವಿಜಯತೆ. ಹರಿಸ್ಮರಣಂ ಫೇಸ್ಬುಕ್ ಬಳಗದ ಸದಸ್ಯರು ಹಾಗೂ ಹರಿದಾಸಾಸಕ್ತರಿಗೆಲ್ಲ ಡಾಕ್ಟರ್ ವೃಂದಾ ಸಂಗಮ್ ಆದ ನನ್ನ ನಮನಗಳು. ಸರ್ವರಿಗೂ ವಿಶ್ವಾವಸು ನಾಮಕ ಸಂವತ್ಸರದ ಶುಭ ಹಾರೈಕೆಗಳು. ಹರಿಸ್ಮರಣಂ ಸಮೂಹದ ಎರಡನೇ ವರ್ಷದ ವಾರ್ಷಿಕೋತ್ಸವ ಆಚರಣೆಯ ಸಂದರ್ಭದಲ್ಲಿ ಕೇವಲ ಎರಡು ವರ್ಷಗಳಲ್ಲಿಯೇ ಈ ಸಮೂಹದ ಸಾಧನೆ ಅಪಾರ. ಈ ಸಾಧನೆಗೆ ಮುಖ್ಯ ಕಾರಣ ಅದರ ಅಡ್ಮಿನ್ ತಂಡ, ಆ ತಂಡದ ಅದ್ಭುತ ಕಾರ್ಯವೈಖರಿ. ಹರಿಸ್ಮರಣಂ ಸಮೂಹವನ್ನು ಇಷ್ಟು ಎತ್ತರಕ್ಕೇರಿಸಿದೆ, ಜನಪ್ರಿಯಗೊಳಿಸಿದೆ. ಮುಖ್ಯವಾಗಿ ಶ್ರೀಮತಿ ಅಖಿಲಾ ಕುರಂದ್ವಾಡ್ ಹೊರನಾಡ ಕನ್ನಡತಿಯಾದರೂ ಸದಾ ಕಾಲವೂ ಹರಿಸ್ಮರಣಂ ಕಾರ್ಯಗಳನ್ನೇ ಉಸಿರಾಡುತ್ತಿದ್ದಾರೆ. ವಿಭಿನ್ನ ಕಾರ್ಯಗಳಿಂದ ವಿಭಿನ್ನ ಥೀಮ್ಗಳನ್ನು ಮಾದರಿಯಾಗಿಟ್ಟುಕೊಂಡು ಹರಿದಾಸ ಸಾಹಿತ್ಯದ ಸೇವೆ ಮಾಡುತ್ತಿದ್ದಾರೆ. ಪ್ರಚಲಿತ ಹರಿದಾಸರ ಪರಿಚಯ, ಅವರ ಕೃತಿಗಳನ್ನು ಹಾಡುವುದು, ಹರಿದಾಸ ಸಾಹಿತ್ಯದ ಅರ್ಥಚಿಂತನೆ, ರಂಗೋಲಿ, ಕ್ಷೇತ್ರ ಪರಿಚಯ ಮಾಲಿಕೆ, ಈ ಎಲ್ಲ ಮಾಹಿತಿಯ ಪುಸ್ತಕ ಬಿಡುಗಡೆ ಮಾಡುವುದು, ಈ ಎಲ್ಲ ಕಾರ್ಯಗಳನ್ನು, ಅದರೊಂದಿಗೆ ಇನ್ನೂ ಅನೇಕ ಕಾರ್ಯಗಳನ್ನು ಇವರೆಲ್ಲ ಅತಿ ದಕ್ಷತೆಯಿಂದ ನಿರ್ವಹಿಸುತ್ತಿದ್ದಾರೆ. ಅದಕ್ಕೆಂದೇ ಕೇವಲ ಎರಡೇ ವರ್ಷದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಜನ ಸದಸ್ಯರು ಹರಿಸ್ಮರಣಂ ಬಳಗದಲ್ಲಿದ್ದಾರೆ. ಇದೊಂದು ಅತ್ಯಂತ ಹೆಮ್ಮೆಯ ಸಂಗತಿ. ಅಲ್ಲದೆ ಎಲೆಮರೆಯ ಹೂವಿನಂತೆ ಅರಳಿ ಪರಿಮಳ ಬೀರುತ್ತಿರುವ ಈ ಪ್ರಚಲಿತ ಹರಿದಾಸರು ಗಾಯಕರನ್ನು ಮುನ್ನೆಲೆಗೆ ತರುವ ಪುಣ್ಯ ಕಾರ್ಯವನ್ನು ನಿಸ್ವಾರ್ಥವಾಗಿ ಮಾಡುತ್ತಿರುವುದೂ ಸಹ ಅಭಿಮಾನವೇ. ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಇನ್ನೂ ಹೆಚ್ಚಿನ ದಕ್ಷತೆಯಿಂದ ನಿರ್ವಹಿಸಲು ಶ್ರೀಮತಿ ಅಖಿಲಾ ಕುರಂದ್ವಾಡ್ ಹಾಗೂ ಅವರ ಸಮೂಹಕ್ಕೆ ಶ್ರೀಹರಿ ಅನುಗ್ರಹಿಸಲಿ. ಈ ವಿಶ್ವಾವಸು ನಾಮಕ ಸಂವತ್ಸರವು ಅವರಿಗೆ ವಿಶ್ವಾಸ ಮತ್ತು ಶ್ರದ್ಧೆಯನ್ನು ಕರುಣಿಸಿ ಕಾರ್ಯನಿರ್ವಹಿಸುವಂತಾಗಲಿ, ಅವರ ಆಸೆಯ ಕಾರ್ಯಗಳೆಲ್ಲವೂ ಕೈಗೂಡಲಿ ಎಂದು ಹಾರೈಸುತ್ತೇನೆ. ಆ ವೃಂದಾವನ ವಿಹಾರಿಯಲ್ಲಿ ಬೇಡಿಕೊಳ್ಳುತ್ತೇನೆ.